ನಮಸ್ತೆ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳಿ.
ಹಾಂ ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು.
ಯಾವ್ದು ಐತ್ರಿ ಸರ್ ಕಾರ್ ಗಾಡಿ ಇದು?
Sir, Innova.
ಇನೋವಾದಾಗ ಯಾವ್ದು ಐತ್ರಿ?
Innova V.
V ವರ್ಷನಾ?
ಹೌದು.
Okay, model sir?
Sir, 2008.
2008 ಮಾಡಲು?
ಹೌದು.
ಓಕೆ, ತಾವು ಓನರ್ ಎಷ್ಟಿಗೆ ಗಾಡಿಗೆ?
ಸರ್, ಐದು ಓನರು.
ಗಾಡಿ ಇವಾಗ ಯಾರು ತೊಗೊಂತಾರೆ ಅವ್ರು ಆರು ಓನರ್ ಆಗ್ತಾರೆ?
ಹೌದು.
ರನ್ನಿಂಗಲ್ಲಿ ಎಷ್ಟು ಆಗೈತೆ ಸರ್ ಇದು ಕಿಲೋಮೀಟ್ರ್ ಓಡಿರೋದು?
ಸರ್, 174 ಆಗಿದೆ.
ಓಕೆ, ಜೆನ್ಯೂನ್ ರನ್ನಿಂಗ್ ಹೊಡೈತ್ರಿ?
ಹೌದು, ಜೆನ್ಯೂನ್.
ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೇಪ್ನಿ ಇದು ಟೈರ್ ಕೂಡ ಯಾವ ಥರ ಇಟ್ಟಿದ್ದೀರಾ?
ಸರ್, ಒಂದು 70% ಇದೆ.
ಓಕೆ, ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ನೆನಪಿಲ್ಲ ಸರ್?
ಸರ್, ಎಲ್ಲ ಒರ್ಜಿನಲ್ ಇದೆ ಸರ್.
ಓಕೆ, ಸೀಲ್ಡ್ ಇಂಜನ್ ಐತ್ರಿ?
ಹೌದು.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರ್ಯಾಸಸ್ಸು, ಗಾಡಿ ಮೇಲೆ ಕೇಸಸ್ಸು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಇಲ್ಲ ಸರ್, ಆ ಥರ ಏನಿಲ್ಲ.
ಸಂಪೂರ್ಣವಾಗಿ ಕ್ಲಿಯರ್ ಐತ್ರಿ ನಿಮ್ಮ ಕೈಯಲ್ಲಿ ಮಾತ್ರ?
ಹೌದು.
ಏನು ಬರುವಂಥದ್ದು ರೀ ಮೈಲೇಜು?
ಸರ್, 14-15 ಬರ್ತಾಯಿದೆ.
ಓಕೆ, ಇನ್ನು ಸರ್ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದರೆ ಫೀಚರ್ಸ್ ಏನೇನು ಐತ್ರಿ ಗಾಡಿಗೆ?
Sir, air bag, music systems, mag, A to Z ಎಲ್ಲ ರೆಡಿ ಇದೆ. ಏನು ಮಾಡ್ಸೋಂಗಿಲ್ಲ, ತೊಗೊಂಡು ಓಡಿಸ್ತಾ ಇರೋದಷ್ಟೇ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
2029ರ ತನಕ FC ಇದೆ. ಇನ್ಸೂರೆನ್ಸು ಫ್ರೆಶ್ಶಾಗಿ ಹಾಕ್ಕೊಡ್ತೀನಿ ಇವಾಗ.
ಇವಾಗ ಲ್ಯಾಪ್ಸ್ ಆಗೈತೆ ರೀ ಇನ್ಸೂರೆನ್ಸು, ತಾವು ಫ್ರೆಶಾಗಿ ಮಾಡಿಕೊಡ್ತೀರಾ?
ಹೌದು ಹೌದು, ಫ್ರೆಶ್ಶಾಗಿ ಇನ್ಸೂರೆನ್ಸ್ ಹಾಕ್ಕೊಡ್ತೀನಿ.
ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಸರ್, 5.20 ಹೇಳ್ತಾ ಇದ್ದೀನಿ ಸರ್.
5,20,000ನಾ?
ಹೌದು.
ಮಾಡಲು 2008 ಅಂದರೆ ತಾವು ಆಲ್ರೆಡಿ ಓನರ್ ಐದಲ್ಲ?
ಹೌದು.
ಓಕೆ, 5,20,000ರಲ್ಲಿ ನಮ್ಮ ಕಡೆಯಿಂದ ಬಂದರೆ ಸರ್ ಇದರಲ್ಲಿ ಏನು ಮಾಡಿಕೊಡ್ತೀರಾ ನೆಗೆಶಿಬಲ್ಲು?
ಸರ್, ಒಂದು 5 ಲಕ್ಷ ಕೊಡ್ತೀನಿ ಸರ್.
ರೌಂಡ್ ಫಿಗರ್ ಒಂದು 5 ಲಕ್ಷ ಗಾಡಿ ಕೊಡ್ತೀರಾ?
ಹೌದು.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ ಸರ್? ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಇನ್ನೂ ನೆಗೆಶಿಬಲ್ ಆಗುತ್ತಾ ಹತ್ತಿರ?
ಫೈನಲ್ ರೇಟು ಸರ್. ಒಳ್ಳೆಯ ಗಾಡಿ ಸರ್, ತೊಗೊಂಡ್ರೂ ಏನು ಮಾಡ್ಸೋಂಗಿಲ್ಲ, ಗಾಡಿ ಓಡಿಸ್ತಾ ಇರೋದಷ್ಟೇ. ಗುಡ್ ಕಂಡೀಷನ್ ಇದೆ ಗಾಡಿ, ಬರೀ ಒಂದು ಸೌಂಡ್ ಬರೋಲ್ಲ ಗಾಡಿಗಳಲ್ಲಿ.
ಓಕೆ. ಹ್ಞೂ ಹ್ಞೂ 5 ಲಕ್ಷದಲ್ಲಿ ಇನ್ಶೂರೆನ್ಸ್ ಕೂಡ ತಾವು ಕಟ್ಕೊಡ್ತೀರಾ?
ಹೌದು, CC ಕೊಡ್ತೀನಿ, 5 ಲಕ್ಷ ಕಟ್ಟಿ CC ಕೊಟ್ಟು ಕಳಿಸಿ.
ಓಕೆ, ಇದು ಗಾಡಿ ಲೊಕೇಶನ್ ರೀ ಸರ್?
ಸರ್, Bengaluru ನಾಗರಬಾವಿ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir. Thank you.
Okay sir, ಆಯಿತು.